ವರದಿ ಶಾಂತಿನಾಥ್ ಜಿ ಮಗದೂಮ್, SM9 TV Kannada.
ಈ ದಿನ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ವಲಯದ ಬಸ್ತವಾಡ ಕಾರ್ಯಕ್ಷೇತ್ರದ ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ಮಧ್ಯವರ್ಷ ಶಿಬಿರದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಸರ್ವ ಸದಸ್ಯರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬಸ್ತವಾಡ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಕಾಡಸಿದ್ದೇಶ್ವರ ದೇವಸ್ಥಾನ ಕಮಿಟಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಜೈನ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರು, ಊರಿನ ಗಣ್ಯ ವ್ಯಕ್ತಿಗಳು, ಒಕ್ಕೂಟ ಪದಾಧಿಕಾರಿಗಳು, ಶೌರ್ಯ ಸ್ವಯಂ ಸೇವಕರು, ಗೌಡವಾಡ, ಬಡಕುಂದ್ರಿ, ಮದಮಕ್ನಾಳ್, ಕುರುಣಿ ಹಾಗೂ ಯರಗಟ್ಟಿ ಗ್ರಾಮದ ಮುಖಂಡರು, ಜಿಲ್ ಜನಜಾಗೃತಿ ವೇದಿಕೆಯ ಸದಸ್ಯರುಗಳು ಹಾಗೂ ಯೋಜನೆಯ ಜಿಲ್ಲಾ ನಿರ್ದೇಶಕರು, ಯೋಜನಾಧಿಕಾರಿಗಳು ಮತ್ತು ಮೇಲ್ವಿಚಾರಕರು ಹಾಗೂ ಸೇವಾ ಪ್ರತಿನಿಧಿಗಳು, ಆರೋಗ್ಯ ಇಲಾಖೆಯವರು ಭಾಗವಹಿಸಿ ಕಾರ್ಯಕ್ರಮದ ತಯಾರಿಯ ಕುರಿತು ವಿಮರ್ಶೆ ಮಾಡಿ ಸಮಿತಿಯನ್ನ ರಚನೆ ಮಾಡಲಾಯಿತು. ವರದಿ ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದುಮ್, SM9 TV Kannada news, Bastawad.